ರಾಷ್ಟ್ರೀಯ ಹೆದ್ದಾರಿ ಬಗ್ಗೆ ನಾವು ಈಗಾಗಲೇ ವಿಷಯವನ್ನು ತಗೊಂಡಿದ್ದೇವೆ ಮತ್ತು ಅದರ ಬಗ್ಗೆ ಹೋರಾಟಗಳನ್ನು ಕೂಡ ಮಾಡ್ತಾಯಿದ್ದೀವಿ ಮೊನ್ನೆ ಅಷ್ಟೇ ನಾವು ಹನ್ನೆರಡು ತಾರೀಕಿಗೆ ರಾಷ್ಟ್ರೀಯ ಹೆದ್ದಾರಿ ದುರಸ್ತಿ ಮಾಡಬೇಕು ಮತ್ತು ಅವೈಜ್ಞಾನಿಕವಾಗಿರ್ತಕ್ಕಂಥ ರಸ್ತೆಗಳು ನಿರ್ಮಾಣ ಮಾಡಿದ್ದಾರೆ ನ್ಯಾಷನಲ್ ಹೈವೇಸ್ ಅವರು ಅದರ ಬಗ್ಗೆ ಒಂದು ಇನ್ವೆಸ್ಟಿಗೇಷನ್ ಟೀಮನ್ನು ರಚನೆ ಮಾಡಬೇಕು ಮತ್ತು ಅದರ ಬಗ್ಗೆ ಕೂಡಲೇ ಇನ್ವೆಸ್ಟಿಗೇಷನ್ ನಡೆಯಬೇಕು ಅಂತ ನಾನು ಕೇಂದ್ರ ಸರ್ಕಾರದ ರಾಷ್ಟ್ರ ಹೆದ್ದಾರಿ ಸಚಿವರಾದ ನಿತಿನ್ ಗಡ್ಕರಿ ಅವರಿಗೆ ಒಂದು ಲೆಟರನ್ನು ಬರೆದಿದ್ದೇನೆ ನಮ್ಮ ಜಿಲ್ಲೆಯಲ್ಲಿ ಯಾವ ನಮ್ಮ ಜಿಲ್ಲೆಯಲ್ಲಿ ಮಂಗಳೂರು ನಗರದಲ್ಲಿ ಕೋಸ್ಟಲ್ ಬೆಲ್ಟಲ್ಲಿ ಯಾವುದೆಲ್ಲ ರಸ್ತೆಗಳು ನ್ಯಾಷನಲ್ ಹೈವೇಸ್ ಎನ್ ಎಚ್ ಐ ಎ ಅವರಿಂದ ಹಾದು ಹೋಗ್ತವೋ ಅದು ಎಲ್ಲವೂ ಅಪೂರ್ಣ ಅವೈಜ್ಞಾನಿಕ ಮತ್ತು ಅಗೇನ್ಸ್ಟ್ ದಿ ಪಾಲಿಸೀಸ್ ಆಫ್ ದಿ ನ್ಯಾಷನಲ್ ಹೈವೇಸ್ ನಾನು ಐ ಕ್ಯಾನ್ ಗಿವ್ ಹಂಡ್ರೆಡ್ ಎಕ್ಸಾಂಪಲ್ಸ್ ಟಿಲ್ ಯು ರೀಚ್ ಟು ಎನ್ ಎನ್ ಎಚ್ ಸಿಕ್ಸ್ಟಿ ಸಿಕ್ಸ್ ಇಲ್ಲಿ ಕಾರವಾರವರೆಗೆ ಹೋಗುವ ರಸ್ತೆ ನೋಡ್ ಕೊಡಬಹುದು ಅಥವಾ ಇಲ್ಲಿ ತರ್ಟೀನ್ ಅದು ಉಡುಪಿ ಇದಕ್ಕೆ ಮೂಡಬಿದ್ರಿ ಅದು ಕೂಡ ಹಾಗೇನೆ ಆ ಎನ್ ಹೆಚ್ಚು ಅವೈಜ್ಞಾನಿಕವಾಗಿ ರಚನೆ ಆಗಿದೆ ಆಲ್ ಓವರ್ಸ್ ಆರ್ ಫೇಲಿಯರ್ ನಿಮಗೆ ಫ್ಲೈಓವರ್ ಹೇಗಿರಬೇಕು ನ್ಯಾಷನಲ್ ಹೈವೇ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತ ನೀವು ತಲಪಾಡಿ ಗಾಡಿ ಕಡಿದ ಮೇಲೆ ರಸ್ತೆಗಳು ನಿರ್ಮಾಣ ಆಗಿದ್ದಾವೆ ಕೇರಳದಲ್ಲಿ ಅಲ್ಲಿ ಹೋಗಿ ನೋಡಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ ಅವರೇ ಅವರೂ ಟೆಂಡರೇ ಕರೆದದ್ದು ಅವರು ದುಡ್ಡೇ ಕೊಟ್ಟದ್ದು ಅವರು ಟ್ಯಾಕ್ಸ್ ಪೇಡ್ ದುಡ್ಡೇ ಕೊಟ್ಟದ್ದು ನಾವು ಅದೇ ಕೊಟ್ಟದ್ದು ವೈ ಕ್ವಾಲಿಟಿ ಇಸ್ ನಾಟ್ ದೇರ್ ಫಾರ್ ಎನ್ ಎಚ್ ಎ ಐ ರಸ್ತೆಯಲ್ಲಿ ನೀರು ನಿಲ್ಲುವುದಾದರೆ ರಸ್ತೆಯಲ್ಲಿ ದೋಣಿ ಹಾಕಿ ಹೋಗಬೇಕಂತಾದರೆ ಫ್ಲೈಓವರ್ಗಳು ಇಂದ ಅಸಮರ್ಪವಾಗಿ ರಚನೆ ಮಾಡಿ ಆಕ್ಸಿಡೆಂಟ್ಗಳಾಗುವುದಂತಾದರೆ ವಾಟ್ ಈಸ್ ದಿ ಟೆಕ್ನಾಲಜಿ ಯು ಆರ್ ಯೂಸಿಂಗ್ ನಿಮ್ಮ ಟೆಕ್ನಾಲಜಿ ಏನು ನೀವು ಏನಾದರೂ ರಸ್ತೆ ಮಾಡಬೇಕಿದ್ರೆ ಆಯಾ ಭಾಗದ ಹವಾಮಾನ ಮಳೆ ಅಥವಾ ಅಲ್ಲಿರುವಂಥ ಮಣ್ಣು ಎಲ್ಲವನ್ನು ಸ್ಟಡಿ ಮಾಡಿ ತಾನೆ ಮಾಡೋದು ವಿಚ್ ರೋಡ್ಸ್ ಆರ್ ಫೀಸಿಬಲ್ ಫಾರ್ ವಿಚ್ ಸ್ಟೇಟ್ ವಿಚ್ ಡಿಸ್ಟ್ರಿಕ್ಟ್ ರಘು ಅಷ್ಟು ಆಲೋಚನೆ ಮಾಡಬೇಕಾ ಬೇಡ ಮಂಗಳೂರಿಗೂ ಒಂದೇ ಕೇರಳಕ್ಕೂ ಒಂದೇ ಆಂಧ್ರ ಪ್ರದೇಶಕ್ಕೂ ಒಂದೇ ತಮಿಳ್ನಾಡಿಗೂ ಒಂದೇನಾ ಟೋಟಲಿ ಫೇಲ್ಯರ್ ಆಗಿ ನಾನು ಡಿ ಸಿಗೂ ಹೇಳಿದ್ದೇನೆ ಎನ್ ಎಚ್ ಐ ಪಿ ಡಿಗೂ ಹೇಳಿದ್ದೀನಿ ಸಾಂಕೇತಿಕವಾದ ಪ್ರತಿಭಟನೆ ಮೊನ್ನೆ ಮಾಡಿದ್ದೀವಿ ನೋಡಿ ಈ ರೀತಿ ಉಂಟು ಅಂತ ಜನ ಆಕ್ರೋಶಗೊಂಡಿದ್ದಾರೆ ಮತ್ತು ನಮ್ಮಲ್ಲಿ ಯಾವುದೇ ಎನ್ ಎಚ್ ಐಗಳು ನಿಯಮಿತ ಕಾಲಕ್ಕೆ ಕಂಪ್ಲೀಟ್ ಆಗಿಲ್ಲ ಹೇಳಿ ಅವರಾಗಿದೆ ಅಂತ ಅವರು ದುಡ್ಡು ಇಟ್ಟೇ ಕೊಡೋದವರು ನ್ಯಾಷನಲ್ ಹೈವೇ ಸಾಕಷ್ಟು ದುಡ್ಡಿದೆ ನಿತಿನ್ ಗಡ್ಕರಿ ಅವರು ಪಾರ್ಲಿಮೆಂಟಲ್ಲಿ ಮಾತಾಡೋದನ್ನು ನಾನು ಕೇಳಿದ್ದೇನೆ ಸಾಕಷ್ಟು ದುಡ್ಡಿದೆ ಯು ಆರ್ ಮೇಂಟೈನಿಂಗ್ ಕ್ವಾಲಿಟಿ ಏನಿದೆ ಕ್ವಾಲಿಟಿ ಇದು ನಮ್ಮ ಜಿಲ್ಲೆಯಲ್ಲಿ ಅಥವಾ ಕರಾವಳಿ ಭಾಗದಲ್ಲಿ ಯಾಕೆ ಹಾಗೆ ಆಗ್ತದೆ ಅದನ್ನು ಸರಿ ಮಾಡಿ ಅಂತ ನಾನು ಹೇಳ್ತೇನೆ ಅದಕ್ಕೊಂದು ವೈಟ್ ಪೇಪರ್ ಕೊಡಿ ಮತ್ತು ಇನ್ಕ್ವೈರಿ ಮಾಡಿ ಇಮಿಡಿಯೇಟ್ ಇಷ್ಟು ಆಕ್ಸಿಡೆಂಟ್ಗಳು ಇದೆಲ್ಲ ಆಯ್ತಲ್ಲ ಒನ್ ಟ್ವೆಂಟಿ ಆಕ್ಸಿಡೆಂಟ್ಸ್ಗಳು ಯಾಕಾಗಿ ಆಗ್ತವೆ ಯಾವ ರೀತಿ ವೆಹಿಕಲ್ಗಳು ಓಡಾಡಲಿಕ್ಕೆ ಅವಕಾಶ ಕೊಟ್ಟು ಟರ್ನಿಂಗ್ಸು ನೀವು ನಿಮ್ಮ ಜಪಿನ ಮೊಗರದಿಂದ ಎಕ್ಕೂರಿನಿಂದ ಬರುವಂಥ ರಸ್ತೆ ಜಾಯ್ನಿಂಗಲ್ಲಿ ಇಟ್ಸ್ ಅ ವೆರಿ ಡೇಂಜರಸ್ ಟರ್ನಿಂಗ್ ಯು ಆಸ್ಕ್ ಎನಿ ಇಂಜಿನಿಯರ್ ಹು ವಾಸ್ ಕ್ವಾಲಿಫೈಡ್ ಇನ್ ಸ್ಟ್ರಕ್ಚರಲ್ ಆರ್ ದಿ ನ್ಯಾಷನಲ್ ಹೈವೇಸ್ ಎಷ್ಟೋ ವೆಹಿಕಲ್ಗಳು ಸೀದ ಹೀಗೆ ಬಂದು ಸೀದಾ ಕೆಳಗೆ ಬಿದ್ದದ್ದಿದ್ದಾವೆ ಅಲ್ಲಿ ಅಂದರೆ ನಿಮಗೆ ಲ್ಯಾಂಡ್ ಎಕ್ವೈರ್ ಮಾಡಲಿಕ್ಕೆ ಅವಕಾಶ ಇದೆ ಮಾಡುವಾಗ ಎಲ್ಲ ಲೇಔಟ್ ಮಾಡಲಿಕ್ಕೆ ಅವಕಾಶ ಇದೆ ನೀವು ನಿಮಗೆ ಖುಷಿ ಬಂದ ಹಾಗೆ ನಿಮಗೆ ಜನರಿಗೆ ನಿಮ್ಮ ಇದು ನಿಮ್ಮ ಫ್ಯಾ ಇದು ಏನು ನಿಮ್ಮ ಇಚ್ಛೆಗೆ ಸರಿಯಾಗಿ ಮಾಡಿದರೆ ಆಗತ್ತಾ ಸೊ ಸರಿಯಾಗಿ ಮಾಡಬೇಕು ಅದರ ಬಗ್ಗೆ ಇನ್ವೆಸ್ಟಿಗೇಷನ್ ಆಗಬೇಕು ನಮ್ಮ ಹೋರಾಟ ಮುಂದೇನೇ ಹೇಳಿದ್ದೇವೆ ನಾವು ಬಿಡುವುದಿಲ್ಲ ಇದನ್ನು ಮಾಡಬೇಕು ಮತ್ತು ನಮ್ಮ ಜಿಲ್ಲೆಗೆ ಇನ್ನೂ ಕೆಲವು ರೋಡ್ಗಳನ್ನು ಅಪ್ಗ್ರೇಡ್ ಮಾಡುವಂಥ ಅವಕಾಶಗಳಿದ್ದಾವೆ ನ್ಯಾಷನಲ್ ಹೈವೇಗಳಾಗಿ ಅದೊಂದು ಮಾಡ್ತಾ ಇಲ್ಲ ಐ ರಿಕ್ವೆಸ್ಟ್ ದ ಎಂ ಪೀಸ್ ಮೂರು ಎಂ ಪೀಸ್ ಅವರು ಸೇರಿ ಅದನ್ನು ಮಾಡಬೇಕು ಐ ಅಪ್ಗ್ರೇಡ್ ಮಾಡ್ತಕ್ಕಂಥದ್ದು ಮಾಡಬೇಕು ಮತ್ತು ಅದರ ದುರಸ್ತಿ ಕಾರ್ಯಗಳು ನಿಯತಕಾಲಿಕವಾಗಿ ಆಗಬೇಕು ಎಂ ಪಿ ಎಲ್ಲೆ ಹೇಳ್ತಾ ಇದ್ದರು ನಮಗೆ ಟೋಲ್ ಗೇಟ್ ಕಡಿಮೆ ಆಯಿತು ನಿದ್ದೆ ಅದು ರಸ್ತೆಗೆ ದುಡ್ಡು ಸಾಕು ಅಯ್ಯೋ ಅಯ್ಯೋ ಅದು ಉಂಟಾ ಎಲ್ಲಾದರೂ ಫಸ್ಟ್ ಟೈಮ್ ಐ ಮೇರಿ ಅದನ್ನು ಪಾರ್ಲಿಮೆಂಟಲ್ಲಿ ಮಾತಾಡಲಿ ಅವರು ದುಡ್ಡು ಸಾಕಾಗುದಿಲ್ಲ ಮೇಂಟೆನ್ಸ್ ಮಾಡಲಿಕ್ಕೆ ಅಂತ ಅದು ಅಲ್ಲಿ ಮಾತಾಡೋದಿಲ್ಲ ದುಡ್ಡು ಸಾಕು ಎನ್ ಎಂ ಪಿ ಟಿ ಅವರು ಮಾಡ್ತಾರೆ ಮೇಂಟೈನ್ ಮಾಡೋದಿಲ್ಲ ರೋಡ್ ಎಲ್ಲ ಕಾಂಪ್ಲೀಟ್ ಮಾಡಿದ್ರಲ್ಲ ಮೊನ್ನೆ ಮೊನ್ನೆ ಯು ಫಿಕ್ಸ್ ನೋ ಯು ಯೂಸಿಂಗ್ ದಿ ರೋಡ್ಸ್ ಅಂಡ್ ಆರ್ ಲಿವಿಂಗ್ ದೆಮ್ ವಿಥೌಟ್ ಎನಿ ಪೆನಲ್ಟಿ ಏನೂ ಇಲ್ಲ ಬಿಟ್ಟು ಬಿಡೋದಾ ಈಗ ಒಂದು ಜೀವ ಹೋಯ್ತಲ್ಲ ಮೊನ್ನೆ ಆಸ್ಪತ್ರೆ ಅದು ಹೋದ ಕೂಡ ಅರ್ಧ ಗಂಟೆ ಒಳಗಡೆ ರಿಪೇರಿ ಆಗಿದೆ ಅದ್ರ ಯಾರು ಫೇಲ್ಯೂರ್ ಹೇಳ್ತೀರಿ ನೀವು ಅರ್ಧ ಗಂಟೆ ಒಳಗಡೆ ರಿಪೇರ್ ಹೇಗೆ ಆಯಿತು ಯಾರು ಫೇಲ್ಯೂರ್ ಇದೆ ನೀವು ಅದನ್ನ ಹೇಳಿ ಬರೀರಿ ಅಲ್ಲ ಸ್ವಲ್ಪ ಒತ್ತಿ ಬರೀರಿ ಅದನ್ನು ಮೈಂಟೆನೆನ್ಸ್ ಆಫ್ ದಿ ತಮ್ ಗೊತ್ತಿದೆ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರುತ್ತೆ ಎಂ ಪಿ ಎಷ್ಟೋ ಸಲ ರಿವ್ಯೂ ಮೀಟಿಂಗ್ ತಗೊಳ್ತಾರೆ ಐ ಆಮ್ ನಾಟ್ ದೇರ್ ಇನ್ ಕಮಿಟಿ ಅವರಿಗೆ ದಿಶಾ ಅವರಿಗೆ ದಿಶಾ ದಿಶಾ ಅಂತ ಕಮಿಟಿ ಇದೆ ಹೌದು ಅದು ಬರೀರಿ ಕೇಂದ್ರ ಸರ್ಕಾರದ ಪ್ರತಿನಿಧಿಗಳು ಟೈಟ್ ಬರೀರಿ ಕರೆಕ್ಟ್ ಹಾಕಿ ಎಲ್ಲಿ ಕಾಂಕ್ರಿಟೈಸ್ ಮಾಡಲಿಕ್ಕೆ ಸಾಧ್ಯ ಆಗಲಿ ನಗರದಲ್ಲಿ ಐ ಆಮ್ ಆಲ್ಸೋ ರೆಸ್ಪಾನ್ಸಿಬಲ್ ನಗರದ ಒಳಗಡೆ ಎಲ್ಲಿ ಕಾಂಕ್ರಿಟೈಸ್ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ ಆ ರಸ್ತೆಗಳು ಬಿಟ್ಟು ಆರ್ ಅದು ಹಾಳಾಗಲಿಲ್ಲ ನೀವು ಒಂದು ಒಂದು ಸ್ಟ್ರೆಚ್ ಸ್ಟ್ರೆಚ್ ಇದೆ ಇದೆ ಹೇಳುವ ಕರಾವಳಿ ಸರ್ಕಲ್ ಇದೆ ಕರಾವಳಿ ಸರ್ಕಲ್ ಇದ್ದು ನಾನು ಕರಾವಳಿ ಸರ್ಕಲ್ ನಾನು ಹೋಗ್ತೀನಿ ಕರಾವಳಿ ಸರ್ಕಲ್ನ ಮೇಲೆ ಹೈವೇಗೆ ಜಾಯ್ನ್ ಆಗೋದು ಅಲ್ಲಿ ನೂರ ಎಂಬತ್ತು ಪೈಪ್ಗಳು ಹೋಗ್ತಾ ಇದೆ ಕೆಳಗಿಂದ ಎಲ್ಲ ಪೈಪ್ಗಳು ಓಲ್ಡ್ ಆಗಿದ್ದಾವೆ ಈಗಿನ ಕೆಪಾಸಿಟಿಗೆ ನೀರು ಹೋಗ್ಲಿಕ್ಕೆ ಆಗೋದಿಲ್ಲ ಆವಾಗ ಒಡುತ್ತದೆ ಆವಾಗ ಹೋಗ್ತದೆ ಅದಕ್ಕೋಸ್ಕರ ಟೆಕ್ನಿಕಲ್ ಆಗಿ ಅದನ್ನು ಕಂಪ್ಯೂಟರೈಸ್ ಮಾಡಲಿಲ್ಲ ನಾವು ಅದು ಯಾರು ಮಾಡಬೇಕೋ ಮಾಡಲಿ ನಾನು ಏನು ಹೇಳ್ತೇನೆ ನಗರದಲ್ಲಿ ಕಾಂಕ್ರೀಟೀಕರಣ ರಸ್ತೆಯಿಂದ ಯಾವುದೇ ರಸ್ತೆಗಳು ಹಾಳಾಗಿಲ್ಲ ಯು ಗೋ ಟು ಯು ಗೋ ಟು ಎನಿ ಸ್ಟ್ರೀಟ್ ನೀವು ಯಾವ ಸ್ಟ್ರೀಟಿಗೆ ಬೇಕಾದ್ರೂ ಹೋಗಿ ಎಲ್ಲಿ ಕಾಂಕ್ರೀಟ್ ಕಾಂಕ್ರೀಟೀಕರಣ ಎಲ್ಲಿ ಮಾಡಿ ಈಗ ವರೆಗೆ ಮಳೆ ಇನ್ನೂ ಬರುವ ಲಕ್ಷಣಗಳು ಇರುವುದಿಲ್ಲ ಮುಟ್ಬೇಡಿ ಅಂತ ಹೇಳಿದ್ದಾರೆ ಅಲ್ಲ ಮಳೆ ಮಳೆ ನಿಂತು ಅಲ್ಲ ಇನ್ನೂ ಮಳೆ ಬರುವಂಥ ಮೇಡಮ್ ನೀವು ಕರ ಇದು ಸರ್ಕಲ್ ಸರ್ಕಲ್ನಿಂದ ಗುರಿಗುಡ್ಡಿಗೆ ಹೋಗುವ ರಸ್ತೆ ತಾವು ಯಾರು ಎಲ್ಲ ಕೆ ಡಿ ಪಿ ಮೀಟಿಂಗಲ್ಲಿ ಇದ್ದೀರಿ ಅವರಿಗೆ ನೀವು ನಿಮಗೆ ಸರಿಯಾಗಿ ಗೊತ್ತಿದೆ ನಾನು ಒಂದು ಏನದು ಜೆ ಸಿ ಬಿಯನ್ನು ಪರ್ಮನೆಂಟಾಗಿ ಇಟ್ಟಿರುವಂಥ ಜಾಗ ಇದ್ದರೆ ಅದು ಕಂಕನಾಡಿ ಅಂತ ಹೇಳಿದೆ ನಾನು ಮೂರು ವರ್ಷದಿಂದ ಇಟ್ಟುಕೊಂಡಿದ್ದೆ ಯಾಕಾಗಿ ಜಲಭಾಗ್ಯ ಯೋಜನೆ ಅದು ಅದು ಎಲ್ಲರೋಡು ಗ ಒಳ್ಳೆದಿತ್ತು ರಸ್ತೆ ಅದು ಎಲ್ಲವನ್ನು ಇಪ್ಪತ್ತೈದು ಮಂದಿ ಹಗೆದಾಕಿದರು ಜಲಭಾಗ್ಯ ಯೋಜನೆ ಅಂತ ಮೂರು ಸಲ ನಾಲ್ಕು ಸಲ ಹಗೆದು ಹಾಕಿದರು ಮತ್ತೆ ಮೊನ್ನೆ ನಾವು ಜೋರು ಮಾಡಿದ ಮೇಲೆ ಕೆ ಡಿ ಪಿ ಮೀಟಿಂಗಲ್ಲಿ ಮಾತಾಡಿದ ಮೇಲೆ ತಮ್ಮ ಪತ್ರಿಕೆಗಳಲ್ಲೆಲ್ಲ ಹೆಡ್ಲೈನ್ ಬಂದ ಮೇಲೆ ಎತ್ತರ ಎಚ್ಚರಗೊಂಡು ಅಟ್ಲೀಸ್ಟ್ ಒಂದು ತೇಪ ಮಾಡಿದರು ಈ ಮಳೆಗೆ ಆ ತೇಪನೂ ಹೋಯಿತು ಈಗ ಮೂರು ಕೋಟಿ ರೂಪಾಯಿ ನಾನು ನಾಡ್ದು ಮಹಾತ್ಮ ಗಾಂಧಿ ವಿಕಾಸ ಯೋಜನೆಯಲ್ಲಿ ಮೂರು ಕೋಟಿ ರೂಪಾಯಿ ರಸ್ತೆಗೆ ಇಟ್ಟಿದ್ದೇವೆ ಆ ರಸ್ತೆ ಈಗ ಕಾಂಕ್ರೀಟೀಕರಣ ಆಗ್ತದೆ ಬಟ್ ಟೆಂಡರು ಆಗಿದೆ ವಿ ವೆಯ್ಟ್ ಫಾರ್ ಸಮ್ ಟೈಮ್ ಮತ್ತು ಕೆಲವು ರಸ್ತೆಗಳು ನೀವು ಕರಾವಳಿ ಸರ್ಕಲಿಂದ ಹೋಗುವಂಥ ರಸ್ತೆ ಇರ್ಬೋದು ಅದು ನಿಜವಾಗಿ ಬಿಕಾಸ್ ಆಫ್ ಬೈ ಸೈಡ್ನೋ ಟೆಕ್ನಿಕಲ್ ಪ್ರಾಬ್ಲಮ್ಗೋಸ್ಕರ ಅದಕ್ಕೆ ಕಾಂಕ್ರೀಟ್ ಆಗಲಿಕ್ಕೆ ಆಗಲಿಕ್ಕೆ ಎಲೋ ಮಾಡ್ತಾ ಇಲ್ಲ ಬಿಕಾಸ್ ಆಲ್ ತುಂಬೆಯಿಂದ ಬರ್ತಕ್ಕಂಥ ಲೈನ್ ಇದೆ ಇಲ್ಲಿ ಪಂಪ್ ಇದಕ್ಕೆ ಬೆಂದೂರು ಅಲ್ಲಿಗೆ ಹೋಗುವಂಥದ್ದು ಆ ಲೈನ್ ಹೊಡೆದರೆ ಇದು ಹೊಡೆಯುವ ಹೊಡೆಯುವರ್ಸ್ತೀವಿ ನೀರೆಲ್ಲ ಕಡೆ ಸುತ್ತಿ ಹೋಗ್ತದೆ ಇಮ್ಮಿಡಿಯೇಟ್ ಬೇಕಾಗ್ತದೆ ಅಂತೇಳಿ ಕಾಂಕ್ರೀಟೀಕರಣ ಮಾಡಲಿಕ್ಕೆ ಪರ್ಮಿಷನ್ ಕೊಡಲಿಲ್ಲ ಬೆಂದೂರು ಅಲ್ಲಿ ಸರ್ಕಲ್ನಲ್ಲಿದೆ ಅಲ್ಲಿ ಒಂದು ಸ್ಟ್ರೆಚ್ ಇದೆ ಯಾವುದು ಆ ರೇಗೋ ಫುಟ್ವೇರು ಅಲ್ಲೆಲ್ಲ ಇದೆ ಅಲ್ಲ ಒಪೋಸಿಟ್ ರಾಯಲ್ ದರ್ಬಾರ್ ಹೋಟೆಲ್ ಅಲ್ಲಿ ಕೂಡ ಆ ಒಂದು ಸ್ಟ್ರೆಚ್ ಬಿಟ್ಟಿದ್ದೇವೆ ಯಾಕೆ ಬಿಟ್ಟಿದ್ದೇವೆ ಅಂದ್ರೆ ಹೋಗ್ತಾ ಇದೆ ಕೆಳಗಿಂದ ದಿಸ್ ಆಲ್ ದಿ ಟೆಕ್ನಿಕಲ್ ಪ್ರಾಬ್ಲಮ್ ಸಿಟಿ ಯೋಜನೆ ಬೇಡವ ಅಂತ ಕೇಳ್ತಾರೆ ಒಮ್ಮೆ ಬಂದ ಗ್ಯಾಸಿನ ಒಮ್ಮೆ ಮಾಡಿ ಒಮ್ಮೆ ಒಮ್ಮೆ ಬಂದು ಗ್ಯಾಸಿನವ ಬಂದ ಗ್ಯಾಸ್ ಹುಡ್ಚಾ ಇದಕ್ಕೆ ಕಮ್ಮಿ ದಿಕ್ಕು ಮುಟ್ಚ ಹೇಳಿದ ಇನ್ನೊಬ್ಬ ಇಪ್ಪತ್ನಾಲ್ಕು ಗಂಟೆ ನೀರು ಬೇಡವಾ ಜಲ ಅಂತ ಆಯ್ತು ನಾನೊಂದು ಕೆಲಸ ನಾನೊಂದು ಕೆಲಸ ಮಾಡ್ಲಾ ನಾನೊಂದು ಕೆಲಸ ಮಾಡ್ಲಾ ಅಧಿಕಾರಿಗಳನ್ನು ಕೂತ್ಕೊಳಿಸ್ತೇನೆ ನಿಮ್ಮನ್ನು ಕೂತ್ಕೊಳಿಸ್ತೇನೆ ಒಂದು ಸಂವಾದ ಮಾಡುವ ಒಂದು ಸಂವಾದ ಮಾಡುವ ಇನ್ ದಿ ಬೆಸ್ಟ್ ಇಂಟ್ರೆಸ್ಟ್ ಆಫ್ ದಿ ಪೀಪಲ್ ಒಂದು ಸಂವಾದ ಮಾಡುವ ಆಗ್ತದೆ ಅಲ್ಲ ನಿಮ್ಮ ಪ್ರಶ್ನೆ ಇದೆ ಅಲ್ಲ ಜಲಭಕ್ಕೆ ಬೇಡುವ ಪೈಪ್ ಬೇಡುವ ಗ್ಯಾಸ್ ಬೇಡವಾ ಸರಿಯಾಗಿರ್ಬೇಕು ಈಗ ನಾನು ಹೇಳಿದಲ್ವಾ ಉನ್ನಿತನ್ ಅವರ ರಸ್ತೆ ನೋಡಿ ಚೌಟಾರ ಅವ್ರ ರಸ್ತೆ ನೋಡಿ ಕೋಟಾ ಶ್ರೀನಿವಾಸ ರಸ್ತೆ ನೋಡಿ ಅಂತ ಮೂರು ಹೇಳಿದ್ ನೀವು ಕರೆಕ್ಟ್ ಬರೆಯಿದ್ರೆ ನಾಳೆಯಿಂದ ಸರಿ ಆಗ್ತದೆ ಮಾರೇ ಸರಿ ಬರೀರಿ ದಪ್ಪವರೇ ಆಗ್ತದೆ ಯಾಂದ್ರೆ ವಿರೋಧ ಪಕ್ಷಗಳಿರುವುದು ಇನ್ನೊಬ್ಬರ ಬಗ್ಗೆ ಹೇಳಲಿಕ್ಕೇನೆ ನಾನು ಅದನ್ನು ಐ ವಿಲ್ ಟೇಕ್ ಇಟ್ ಇನ್ ದ ರೈಟ್ ಪೆರೇಟ್ ಇವತ್ತು ಪ್ರಜಾಪ್ರಭುತ್ವ ದಿನಾಚರಣೆ ಅಂತಾರಾಷ್ಟ್ರೀಯ ನಾವು ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಟವರು ಅಲ್ಲ ನಿಮಗೆ ಅದೇ ಹೇಳಬೇಕು ನನಗೆ ಗೊತ್ತಿದೆ ನೀವು ಅದು ಮೊದಲೇ ಹೇಳಿದರೆ ಇಷ್ಟು ಹೊತ್ತು ಬೇಕಾಗಿರಲಿಲ್ಲ